ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಈ ಗುಂಬಜ್ ಆಕೃತಿಯಲ್ಲಿರುವಂಥ ಈ ಮಂಟಪನಲ್ಲಿ ಇಂಟರ್ಲಾಕ್ ಅನ್ನೋ ಒಂದು ಮೆಥಡ್ನ ಯೂಸ್ ಮಾಡಿದ್ದಾರೆ. ಇವತ್ತು ನಾವು ಹೇಳ್ತೀವಿ ಇಂಟರ್ಲಾಕ್ಸ್ ಅಂತ ಹೇಳ್ಬಿಟ್ಟು. ಈಗ ಇದನ್ನ 12ನೇ ಶತಮಾನದಲ್ಲೇ ಯೂಸ್ ಮಾಡಿರೋದು. ಈ ದೇವಾಲಯದ ಮೇಲೆ, ಗೋಪುರದ ಮೇಲೆ ನಂದಿ ದೇವರ ವಿಗ್ರಹನ ಇಟ್ಟಿದ್ದಾರೆ. ಸೊ ಏನಕ್ಕೆ ಅಂತ ಅಂದ್ರೆ, ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಸ್ಸು, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀವಿ. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಅಂದರೆ ನಮ್ಮ ಹಾಸನ ಜಿಲ್ಲೆಯಲ್ಲಿರುವಂತಹ ಅರಸೀಕೆರೆ ತಾಲೂಕಿನಲ್ಲಿದ್ದೀವಿ. ಸೊ ವಿಶೇಷ ಏನಪ್ಪ ಅಂತ ಅಂದರೆ ನಮ್ಮ ಹಾಸನ ಜಿಲ್ಲೆ ಒಂದು ಶಿಲ್ಪಕಲೆಗಳ ತವರೂರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇಲ್ಲಿ ಯಾಕೆ ಅಂತ ಅಂದರೆ ಇಲ್ಲಿ ಹೊಯ್ಸಳರು ಕಟ್ಟಿಸಿದಂತಹ ಸುಮಾರು ದೇವಾಲಯಗಳು ನಮ್ಮ ಬೇಲೂರು, ಹಳೆಬೀಡು ಈ ಕಡೆ ನಮಗೆ ಕಾಣಬರುತ್ತೆ. ಬಟ್ ಇಲ್ಲಿ ಅರಸೀಕೆರೆನಲ್ಲೂ ಸಹ ಇಂಥದೇ ಒಂದು ಹೊಯ್ಸಳರ ಕಾಲದಲ್ಲಿ ಕಟ್ಟಿಸಿದಂತಹ ಒಂದು ದೇವಾಲಯ ಇದೆ, ಪುರಾತನ ದೇವಾಲಯ. ಸೊ ಅದನ್ನು ನಾನು ನಿಮಗೆ ತೋರ್ಸೋದಕ್ಕೆ ಅಂತ ಬಂದಿದ್ದೀವಿ. ಸೊ ಯಾವುದಪ್ಪ ಅದು ದೇವಾಲಯ ಅಂತ ಅಂದರೆ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇರುವಂತಹ ಈ ದೇವಾಲಯಗಳು ಹೊಯ್ಸಳರ ಕಾಲದಲ್ಲಿ ಎರಡನೇ ವೀರ ಬಳ್ಳಾಲ ನಾಯಕ ಅರಸಿರಾಣಿ ಆಳ್ವಿಕೆಯಲ್ಲಿ ಕಟ್ಟಿರುವಂತಹ ದೇವಾಲಯ. 12ನೇ ಶತಮಾನದಲ್ಲಿ 1219ರಲ್ಲಿ ಮೊದಲು ಆ ಜವಳಿ ದೇವಾಲಯಗಳನ್ನು ಕಟ್ತಾರೆ. ಅಲ್ಲಿ ಜವಳಿ ದೇವಾಲಯ ಏನಕ್ಕೆ ಹೇಳ್ತಾರೆ ಅಂದರೆ ಅಲ್ಲಿ ವೀರೇಶ್ವರ ಮತ್ತು ಬಕ್ಕೇಶ್ವರ ಅನ್ನೋ ಎರಡು ದೇವರುಗಳನ್ನು, ಎರಡು ದೇವ್ರ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ಅದನ್ನು ಜವಳಿ ದೇವಾಲಯಗಳು ಅಂತ ಹೇಳ್ತಾರೆ. ಅದಾದ ನಂತರ ಒಂದು ವರ್ಷ ಆದಮೇಲೆ 1220ರಲ್ಲಿ ಈ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನನ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಇದು ಇಲ್ಲಿ ಕಾಣಿಸ್ತಾ ಇರೋಂಥದ್ದು ಮುಖಮಂಟಪ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ದೇವಾಲಯದ ಮುಖಮಂಟಪ ಅಂತ ಹೇಳ್ಬಿಟ್ಟು ಕರೀತಾರೆ. ಕಾಣಿಸ್ತಾ ಇರುವಂತಹ ಈ ಮುಖಮಂಟಪ ಬಂದು ಸ್ವಲ್ಪ ವಿಶೇಷ ಅಂತ ಅನ್ಬೋದು. ಯಾಕೆ ಅಂತ ಅಂದ್ರೆ ಇದನ್ನ ಮಾಡಿರುವಂತಹ ವಿನ್ಯಾಸನೂ ಅಷ್ಟೇ ವಿಶೇಷವಾಗಿದೆ. ಯಾಕಪ್ಪ ಅಂತ ಅಂದ್ರೆ 16 ಕೋನಗಳುಳ್ಳಂತಹ ನಕ್ಷತ್ರದ ಆಕಾರದಲ್ಲಿರುವಂತಹ ಈ ಮುಖಮಂಟಪ ಗುಂಬಜ್ನ ಆಕಾರದಲ್ಲಿದೆ. ಮೇಲ್ಗಡೆ ನೋಡ್ಬೋದು, ಗುಂಬಜ್ನ ಆಕಾರದಲ್ಲಿದೆ. ಕಾಣಿಸ್ತಾ ಇರುವಂತಹ ಈ ಕೆತ್ತನೆಗಳು ಬಂದು ಅಮರಶಿಲ್ಪಿ ಜಕಣಾಚಾರ್ಯರು ಕೆತ್ತಿರುವಂತಹ ಈ ಕೆತ್ತನೆಗಳಲ್ಲಿ ತುಂಬಾ ಕೆತ್ತನೆಗಳನ್ನ ನೋಡ್ಬೋದು. ಇಲ್ಲಿ ಈ ದೇವಾಲಯದ ಸುತ್ತನೂ 100ಕ್ಕೂ ಹೆಚ್ಚು ದೇವರುಗಳ ಕೆತ್ತನೆಗಳಿದೆಯಂತೆ. ಅದರಲ್ಲಿ ಹೆಚ್ಚಿನ ಭಾಗ ವಿಷ್ಣುದೇವನ ವಿಗ್ರಹಗಳನ್ನ ಜಾಸ್ತಿ ಕೆತ್ತನೆ ಮಾಡಿದರಂತೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತ ಅಂದ್ರೆ ಈ ದೇವಾಲಯದ ಮೇಲೆ, ಗೋಪುರದ ಮೇಲೆ ನಂದಿ ದೇವರ ವಿಗ್ರಹನ ಇಟ್ಟಿದ್ದಾರೆ. ಸೊ ಏನಕ್ಕೆ ಅಂತ ಅಂದ್ರೆ ಅವತ್ತಿನ ಕಾಲದಲ್ಲಿ ಈ ದೇವಾಲಯ ಕಟ್ಟಿದಂಥ ಸಮಯದಲ್ಲಿ ಇಲ್ಲಿ ಕಟ್ಟಿರೋಂಥ ದೇವಸ್ಥಾನ ಶಿವನ ದೇವಸ್ಥಾನ ಅನ್ನೋದು ಗೊತ್ತಾಗ್ಲಿ ಜನಗಳಿಗೆ, ಓಡಾಡೋ ಜನಗಳಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಮೇಲ್ಗಡೆ ನಂದಿ ದೇವರ ಒಂದು ವಿಗ್ರಹನ ಇಟ್ಟಿದ್ದಾರೆ. ಇದೊಂದು ಈ ದೇವಾಲಯದಲ್ಲಿ ವಿಶೇಷತೆ ಅಂತ ಅನ್ಬೋದು. ನಾನು ಆಗ್ಲೇ ಹೇಳಿದೆ ನಿಮಗೆ ಇಲ್ಲಿ ಸುಮಾರು ದೇವರುಗಳ ಕೆತ್ತನೆ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂತಹ ದೇವರುಗಳ ಕೆತ್ತನೆಗಳು. ಇದರಲ್ಲಿ ಸುಮಾರು ಭಾಗ ವಿಷ್ಣುವಿನ ಅವತಾರದ ಕೆತ್ತನೆಗಳೇ ಜಾಸ್ತಿ ಇದೆಯಂತೆ. ವಿಷ್ಣುದೇವನ ವಿಗ್ರಹಗಳೇ ಜಾಸ್ತಿ ಇದೆಯಂತೆ. ಅದು ಬಿಟ್ಟು ಅದನ್ನು ಹೊರತಾಗಿನೂ ಬೇರೆ ಬೇರೆ ದೇವರುಗಳು ವಿಗ್ರಹನ ಸಹ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ನೀವು ನೋಡ್ಬೋದು 12ನೇ ಶತಮಾನದಲ್ಲೇ ಹಿಂದೂ ದೇವಾಲಯಗಳಲ್ಲಿ ಯಾವ ರೀತಿಯಾದಂತಹ ಕೆತ್ತನೆಗಳನ್ನು ಮಾಡಿದ್ರು. ಅವತ್ತಿನ ಕಾಲದಲ್ಲಿ ಯಾವುದೇ ರೀತಿಯಾದಂತಹ ಮಷಿನ್ಸ್ ಇರಲಿಲ್ಲ, ಏನೂ ಇರಲಿಲ್ಲ. ಕೆತ್ತನೆ ಬರೀ ಕೈಯಲ್ಲಿ ಕೆತ್ತನೆ ಮಾಡಿದಂತಹ ಈ ವಿಗ್ರಹಗಳು ನೀವು ನೋಡ್ಬೋದು ಎಷ್ಟು ಡೀಟೈಲಿಂಗ್ ಆಗಿದೆ ಅಂತ ಅಂದರೆ ನೋಡಿ, ಅವತ್ತಿನ ಕಾಲದಲ್ಲಿ ದೇವರುಗಳು ಆಗ್ತಿದ್ದಂತಹ ಆಹಾರ, ಏನಾದರೂ ಅವ್ರು ಧರಿಸ್ತಿದ್ದಂತಹ ಒಡವೆಗಳು ಅದನ್ನು ಸಮೇತ ಬರೀ ಕೈನಲ್ಲೇ ಕೆತ್ತಿದ್ದಾರೆ. ಇದನ್ನ ನಾವು ಇಲ್ಲಿ ನಮ್ಮ ಒಂದು ಸ್ಥಳದಲ್ಲಿ ಇದೆ ಅಂತ ಅಂದರೆ ನಮಗೆ ತುಂಬಾ ಒಂದು ಹೆಮ್ಮೆ ವಿಷಯ, ಇಂಥದ್ದೊಂದು ಜಾಗ ನಮ್ಮಲ್ಲಿದೆ ಅಂತ ಅಂದರೆ.
ಈ ದೇವಾಲಯನೂ ಕೂಡ ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳಿಗೆ ಯಾವುದಕ್ಕೂ ಕಡಿಮೆ ಇಲ್ಲ. ಬಟ್ ಇಲ್ಲಿಗೆ ಜನ ಬರೋದು ಸ್ವಲ್ಪ ಕಡಿಮೆ, ಅಲ್ಲಿಗೆ ಹೋಗೋಷ್ಟು ಜನ ಇಲ್ಲಿ ಬರಲ್ಲ. ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸಸ್ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಂದೇಹನೇ ಇಲ್ಲ ಅಂತಲೇ ಹೇಳ್ಬೋದು. ವೀಕ್ಷಕರೇ ನೋಡ್ಬೋದು, ಯಾವುದೇ ಒಂದು ದೇವಸ್ಥಾನ ಆಗಿರಲಿ ಒಂದು ನವಗ್ರಹಗಳನ್ನು ಇಟ್ಟಿರ್ತಾರೆ ದೇವಸ್ಥಾನದ ಮುಂದ್ಗಡೆ ಅಥವಾ ಪಕ್ಕದಲ್ಲಿ ಎಲ್ಲೋ ಒಂದು ಕಡೆ ಇಟ್ಟಿರ್ತಾರೆ. ಈ ದೇವಸ್ಥಾನ ಕಟ್ಟುವಂಥ ಸಮಯದಲ್ಲಿ ಇಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಎಲ್ಲೂ ಸರಿಯಾದಂತಹ ಜಾಗ ಸಿಗದೇ ಇರೋ ಕಾರಣ ಇಲ್ಲಿ ಈ ದೇವಸ್ಥಾನದಲ್ಲಿ ಇಲ್ಲಿ ನೋಡ್ಬೋದು, ಈ ಗೋಪುರದಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, 9 ನವಗ್ರಹಗಳು ಇಲ್ಲಿದೆ. ಹಾಗೆಯೇ ನಾನು ಆಗಲೇ ಹೇಳಿದೆ, ಇದು ಒಂದು 16 ಕಂಬಗಳಿರುವಂತಹ ಒಂದು ನೃತ್ಯ ಮಂಟಪ. ಸೊ ಒಂದೊಂದು ಕಂಬಗಳನ್ನು ಕೂಡ ಒಂದೊಂದು ಬೇರೆ ಬೇರೆ ರೀತಿಯಾದಂತಹ ಡಿಸೈನ್ಸ್ಗಳನ್ನು ಮಾಡಿದ್ದಾರೆ ಆವತ್ತಿನ ಕಾಲದಲ್ಲೇ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಈ ಗುಂಬಜ್ ಆಕೃತಿಯಲ್ಲಿರುವಂಥ ಈ ಮಂಟಪನಲ್ಲಿ ಇಂಟರ್ಲಾಕ್ ಅನ್ನೋ ಒಂದು ಮೆಥಡ್ನ ಯೂಸ್ ಮಾಡಿದ್ದಾರೆ. ಇವತ್ತು ನಾವು ಹೇಳ್ತೀವಿ ಇಂಟರ್ಲಾಕ್ಸ್ ಅಂತ ಹೇಳ್ಬಿಟ್ಟು. ಈಗ ಇದನ್ನು 12ನೇ ಶತಮಾನದಲ್ಲೇ ಯೂಸ್ ಮಾಡಿರೋದು ಅವತ್ತಿನ ಕಾಲದ ಶಿಲ್ಪಿಗಳು. ಈ ಇಂಟರ್ಲಾಕ್ನಿಂದ ಏನಾಗುತ್ತೆ ಅಂತ ಅಂದರೆ, ಕೆಳಗಡೆ ಬೀಳಬೇಕಾಗಿರೋಂತಹ ಎಲ್ಲ ಪ್ರೆಷರು ಇಂಟರ್ಲಾಕ್ ಆಗಿದ ತಕ್ಷಣ ಮೇಲ್ಗಡೆ ಹೋಗುತ್ತಂತೆ. ಆಲ್ಮೋಸ್ಟ್ 80% ಅಷ್ಟು ವೆಯ್ಟು ಮೇಲ್ಗಡೆ ಎಳ್ಕೊಳ್ಳುತ್ತಂತೆ. ಇಲ್ಲಿ ಇನ್ನು 20% ಅಷ್ಟು ಮಾತ್ರ ಭೂಮಿ ಮೇಲೆ ಇರುತ್ತಂತೆ. ನೋಡಿ ಎಂಥ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ ಆವತ್ತಿನ ಕಾಲದಲ್ಲಿ ಅಂತ.
ಅರಸೀಕೆರೆ ಕ್ಷೇತ್ರದ ಈಶಾನ್ಯ ಭಾಗದಲ್ಲಿರ್ತಕ್ಕಂತಹ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಸುಮಾರು 1200 ವರ್ಷಗಳಷ್ಟು ಹಳೆಯ ದೇವಸ್ಥಾನ. ಇವರು ಹೊಯ್ಸಳರು ಈ ರಾಜ್ಯವನ್ನು ಆಳಿದಂತಹ ಮೈಸೂರು ಪ್ರಾಂತ್ಯದಲ್ಲಿ ನಿರ್ಮಾಣಗೊಂಡಂತಹ ಒಂದು ದೊಡ್ಡ ದೇವಾಲಯ. ಬೇಲೂರು ಹಳೇಬೀಡು ವಿಶ್ವವಿಖ್ಯಾತಿ ದೇವಾಲಯಗಳಲ್ಲಿ ಹೇಗಿದೆಯೋ ಅದೇ ರೀತಿ ಅರಸೀಕೆರೆನಲ್ಲಿರ್ತಕ್ಕಂತಹ ಇದೊಂದು ಶಿವಾಲಯ ಅಂತ ಕರೀತಾರೆ, ಚಂದ್ರಮೌಳೇಶ್ವರ ದೇವಸ್ಥಾನ. ಇದು ಸುಮಾರು ಈ ಭಾಗದಲ್ಲಿರ್ತಕ್ಕಂತಹ ಎಲ್ಲ ದೇವಸ್ಥಾನಗಳೇನಿದೆ, ಆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸರ್ವೆ ಆಫ್ ಇಂಡಿಯಾದವ್ರದ್ದು, ಅದು ಪುರಾತತ್ವ ಇಲಾಖೆದೇನಿದೆ ಆ ಒಂದು ಇದಕ್ಕೆ ಒಳಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ. ಹಾಗೆ ಈ ಭಾಗದಲ್ಲಿ ಹೆಸರುವಾಸಿಯನ್ನು ಪಡೆದಂಥ ಒಂದು ಶಿವಾಲಯ. ತುಂಬ ಜನ ಇವತ್ತಿನ ದಿನ ನಾಗರ ಪಂಚಮಿ ಇರೋದ್ರಿಂದ ತುಂಬ ನೀವು ವೀಕ್ಷಣೆ ಮಾಡಿರ್ಬೋದು. ನಾಗರ ಪ್ರತಿಷ್ಠಾಪನೆಗಳಿದೆ. ಈಶ್ವರ ದೇವಸ್ಥಾನ ಆಗಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ನಾಗರಿಗೆ ತನಿಯ ಇರತಕ್ಕಂಥದ್ದು, ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ. ಹಾಗಾಗಿ ಈ ಭಾಗದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಒಂದು ದೇವಸ್ಥಾನದ ಪೂಜಾ ವಿಧಿವಿಧಾನಗಳೆಲ್ಲ ನಡೆಯುತ್ತೆ. 3 ಕಾರ್ಯಕ್ರಮಗಳನ್ನು ನಾವು ಈ ಒಂದು ನಮ್ಮ ಕಮಿಟಿಯಿಂದ ನಾವು ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ದಿನ ಸುಮಾರು ಒಂದು 15,000 ರಿಂದ 20,000 ಜನ ಬಂದು ದರ್ಶನ ಪಡೀತಾರೆ. ವಿಶೇಷವಾದಂಥ ಅಲಂಕಾರದೊಂದಿಗೆ ಹೆಚ್ಚಿನ ರೀತಿಯಲ್ಲಿ ಪೂಜೆ, ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ. ಹಾಗಾಗಿ ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ಅವತ್ತಿನ ದಿನ ವಿಶೇಷವಾಗಿ ಪ್ರಾರ್ಥನೆ ಪೂಜೆಯನ್ನು ಸಲ್ಲಿಸಿ ಸುಮಾರು ರಾತ್ರಿ 1 ಗಂಟೆ 2 ಗಂಟೆ ತನಕ ಜಾಗರಣೆಯನ್ನು ಮಾಡಿ ತೆರಳತಕ್ಕಂಥದ್ದು. ಅದೇ ರೀತಿ ಈಗ ಶ್ರಾವಣ ಮಾಸದಲ್ಲಿ ಪ್ರತಿದಿನವೂ ಒಬ್ಬೊಬ್ಬರು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ವಿಶೇಷ ಇದೆ. ಎಲ್ಲರೂ ಸಹ ಅವರವ್ರದ್ದೇ ಆದಂತಹ ಭಕ್ತಿಯಿಂದ ತಮ್ಮ ಸೇವೆಯನ್ನು ಮಾಡಿ ಈ ದೇವಸ್ಥಾನದ ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಹಾಗೆ ರೀತಿ ಕಾರ್ತಿಕ ಮಾಸದಲ್ಲೂ ಅಷ್ಟೇ, ಶ್ರಾವಣ ಮಾಸ ಮುಗಿದ ತಕ್ಷಣವೇ ಕಾರ್ತಿಕ ಮಾಸದಲ್ಲಿ ಬಹಳ ಜೋರಾಗಿ ಕಾರ್ತಿಕದ ಒಂದು ದೀಪಾಲಂಕಾರದೊಂದಿಗೆ ಪ್ರಾರಂಭ ಮಾಡಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ಸ್ವಾಮಿಯವರಿಗೆ ಅರ್ಪಿಸ್ತೀವಿ. ಅದೇ ರೀತಿ ನಮ್ಮ ಈ ಒಂದು ಸಂಸ್ಥೆಯ ಒಂದು ಸಂಘದ ಗೌರವಾನ್ವಿತ ನಾಗರಿಕರು ಆಗಿರ್ತಕ್ಕಂತಹ, ರಂಗಭೂಮಿ ಕಲಾವಿದರು ಆಗಿರ್ತಕ್ಕಂತಹ ಶ್ರೀಮಾನ್ ದೊಡ್ಡಣ್ಣನವರು ಈ ಒಂದು ನಮ್ಮ ಸಂಘಕ್ಕೆ ಗೌರವಾಧ್ಯಕ್ಷರಾಗಿದ್ದಾರೆ. ನಾನು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಕಮಿಟಿಯವರೆಲ್ಲ ಸೇರಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ. ಅದೇ ರೀತಿ ಆರ್ಕಿಯಾಲಜಿಕಲ್ ಸರ್ವೆ ಅವರು ತುಂಬ ಕೆಲಸಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಅವ್ರಿಗೆ ನಾವು ನಿಮ್ಮ ಮುಖಾಂತರ ಕೇಳ್ಕೊತೀನಿ, ಈ ದೇವಸ್ಥಾನಗಳನ್ನ ಹಿಂದಿನ ನಮ್ಮ ಏನು ಹಿರಿಯರು ಬಿಟ್ಟೋಗಿದ್ದಾರೆ ಅದನ್ನು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಸೆ. ಹಾಗಾಗಿ ತಾವು ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಇಂಥ ದೇವಸ್ಥಾನಗಳು ಎಲ್ಲೆಲ್ಲಿದೆ, ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಎಲ್ಲೇ ಇದ್ರೂ ಸಹ ಪುರಾತನ ತತ್ವ ಇಲಾಖೆಯವರು ಹೆಚ್ಚಿನದಾಗಿ ಗಮನ ಹರಿಸಿ ನಮ್ಮ ದೇವಸ್ಥಾನಗಳನ್ನು ಉಳಿವಿಗಾಗಿ ತಾವು ಎಲ್ಲ ರೀತಿ ಸಹಕಾರ ಕೊಟ್ಟು ಮುಂದಿನ ಪೀಳಿಗೆ ಬರೋವಂಥವ್ರು ಇಂಥ ದೇವಾಲಯಗಳನ್ನು ಹಿಂದೆ ಕಟ್ಟಿದ್ದವರು ಅನ್ನೋದನ್ನು ನೋಡಲಿಕ್ಕೋಸ್ಕರನಾದರೂ ಉಳಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ಅರಸೀಕೆರೆ ಜನ ತುಂಬ ಈ ಜಾಗವನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿ ತಮ್ಮ ಅವರ ಭಾವಭಕ್ತಿಗಳನ್ನ ಇಲ್ಲಿ ಇದು ಮಾಡ್ತಾರೆ. ಇವತ್ತೇನಾದರೂ ಆಚಾರ ವಿಚಾರ ಸಂಸ್ಕೃತಿ ನೆಲ ಜಲ ದೇಶ ಭಾಷೆ ಅಂತ ಬಂದಿದರೆ ಇಂಥ ಒಂದು ಮಾನ್ಯುಮೆಂಟಿಂದ ನಮ್ಮ ಸಂಸ್ಕೃತಿಯನ್ನು ನಾವು ನೋಡ್ಬೋದು. ಪ್ರತಿಯೊಂದರೂ ಪೂಜೆ ಸಲ್ಲಿಸಿ ಪ್ರಸಾದ ತೊಗೊಂಡು ಹೋಗ್ತಾರೆ. ಈ ದೇವಸ್ಥಾನದ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಈ ಊರಿನ ಈಶಾನ್ಯ ಭಾಗದಲ್ಲಿರ್ತಕ್ಕಂಥದ್ದು ವಿಶೇಷವಾಗಿ. ಅದೇ ರೀತಿಯಲ್ಲಿ ಈ ಶಿವಾಲಯ ಈ ರಾಜ್ಯದಲ್ಲಿ ಎರಡನೇ ಸ್ಥಾನವನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಏನಪ್ಪ ವಿಶೇಷ ಅಂದರೆ ಬಾದಾಮಿನಲ್ಲಿ ನೋಡ್ಬೋದು ನೀವು, ಎಲ್ಲೇ ನಂದಿನ ಸ್ಥಾಪನೆ ಮಾಡೋದಿದ್ರು ಈಶ್ವರನ ಎದುರುಗಡೆ, ಆದರೆ ಇದರಲ್ಲಿ ಶಿಖರದ ಮೇಲೆ ನಂದಿನ ಸ್ಥಾಪನೆ ಮಾಡ್ತಾರೆ. ಯಾಕೆ ಅಂತಂದರೆ ಹೊರಗಡೆ ಓಡಾಡ್ತಕ್ಕಂಥ ಜನ ಇದು ದೇವಾಲಯ ಯಾವುದು ಅಂತ ಗುರುತಿಸ್ಬೇಕು ಅನ್ನೋದಾದರೆ ಹಿಂದಿನ ಕಾಲದಲ್ಲಿ ಶಿಖರವನ್ನು ನೋಡ್ತಾಯಿದ್ರು. ಅದೇ ರೀತಿ ನಂದಿ ಮೇಲ್ಗಡೆ ಶಿಖರದಲ್ಲಿರೋದ್ರಿಂದ ಇದು ಶಿವಾಲಯ ಅಂತಕ್ಕಂಥ ಬೇಗ ಗೊತ್ತಾಗುತ್ತೆ ಅಂತ ಹೇಳಿ ಆ ಒಂದು ನಂದಿಯನ್ನು ಕಳಸದ ಪಕ್ಕದಲ್ಲೇ ಕೂರಿಸಿದ್ದಾರೆ. ಇದು ಎರಡನೇ ದೇವಸ್ಥಾನ ಯಾಕಪ್ಪ ಹೇಳ್ತೀನಿ ಅಂದರೆ, ಒಂದು ಬಾದಾಮಿಯಲ್ಲಿದೆ, ಇನ್ನೊಂದು ಅರಸೀಕೆರೆಯಲ್ಲಿದೆ. ಇದು ವಿಶೇಷವಾದಂಥ ಒಂದು ಜಾಗ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ, ಶಿವಕುಮಾರ್ ಅಂತ ಹೇಳಿ.
ಈ ದೇವಸ್ಥಾನ ಬಂದು ನಮ್ಮ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಉಳಿಯಾರ್ ರೋಡ್ನಲ್ಲಿರೋಂಥದ್ದು. ನೀವೇನಾದ್ರು ಈ ಕಡೆ ಬಂದರೆ ಖಂಡಿತವಾಗ್ಲೂ ಒಂದ್ಸಲ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ. ಬೇಲೂರು ಮತ್ತು ಹಳೇಬೀಡು ದೇವಸ್ಥಾನ ಏನು ನೋಡ್ತೀರಾ, ಆ ಸಮಯದಲ್ಲಿ ಬಂದಂತಹ ದೇವಸ್ಥಾನ ಇದು ಒಂದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಹಾಸನ್ ನ್ಯೂಸ್ ಪೇಜ್ನ ಮರಿದೇನೆ ಫಾಲೋ ಮಾಡಿ. ಹಾಸನ್ ನ್ಯೂಸ್ ಸಖತ್ ನ್ಯೂಸ್ ಮಗ. ಬಾಯ್.